ಸನ್ಮಾನ್ಯ ಅಧ್ಯಕ್ಷರೇ, ನಮ್ದೇನು ಇಲ್ಲ, ಎರಡೇ ಒಂದೇ ನಿಮಿಷದಲ್ಲಿ ಮುಗಿಸ್ತೀನಿ. ನನಗನ್ಸುತ್ತೆ ಇವ್ರಿಗೆ ಯಾಕೋ ಕಾಂಗ್ರೆಸ್ ಅವ್ರಿಗೂ ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೂ ಯೂನಿವರ್ಸಿಟಿ ಮುಚ್ಚಿಬಿಟ್ರೆ ಏನ್ ನೆಮ್ಮದಿ ಕಾಣಿಸ್ತತ?
ಶೆಟ್ಕಪ್ಪ ಅಂತ
ಯೂನಿವರ್ಸಿಟಿ ಯಾ ಇವ್ರ ಕೈಲಿ ಓಪನ್ ಮಾಡಕ್ ಆಗಿಲ್ಲ, ಓಪನ್ ಮಾಡಕ್ ಆಗ್ಲಿಲ್ಲ ಇವ್ರಿಗೆ. ಯಾರೋ ಓಪನ್ ಮಾಡಿದ್ರೆ, ಯಾರೋ ಪುಣ್ಯಾತ್ಮ ಮಾಡಿದ್ರೆ ಅದು ಮುಚ್ಚಕ್ ಹೋಗ್ತಾ ಇದ್ದಾರೆ. ಇನ್ನೊಂದು ಅನ್ಯಾಯ ಅಂತ ಹೇಳಿದ್ರೆ ಇರೋ ಯೂನಿವರ್ಸಿಟಿನೆಲ್ಲ ಹಾಳು ಮಾಡಿ ಹಾಳು ಮಾಡಾಕಿದ್ದಾರೆ. ಇರೋ ಯೂನಿವರ್ಸಿಟಿ ಬೇರೆ ಯೂನಿವರ್ಸಿಟಿ ಯಾವ್ದಾವ್ದು ನಡೀತಾ ಇದೆ ಅದ್ರ ಕಡೆನೂ ಗಮನ ಕೊಡ್ತಾ ಇಲ್ಲ. ಅಲ್ಲೂ ಕೂಡ ಈಗ ಬೆಂಗಳೂರು ಮುಕ್ ಮೈಸೂರು ಮುಕ್ತ ಯೂನಿವರ್ಸಿಟಿ ಇದೆ ಅಧ್ಯಕ್ಷರೇ, ಸಾವಿರದ ಇನ್ನೂರು ಜನ ಕೆಲಸ ಮಾಡ್ತಾರೆ. ಸಾವಿರದ ಇನ್ನೂರು ಕೋಟಿ ಅಲ್ಲಿದ್ದಿದ್ದು ಡಿಪಾಸಿಟ್, ನಾನು ಹೇಳ್ತಾ ಇರೋದು ಸಾವಿರದ ಇನ್ನೂರು ಕೋಟಿ ಡಿಪಾಸಿಟ್ ಇತ್ತು ಅಲ್ಲಿ.
ಅದು ಹಂಗನ್ಬಿಡಿ, ಸರ್ಕಾರ ಹೇಳ್ಕೊಂಡ್ಬಿಡ್ತದೆ.
ಹಾ, ಸಾವಿರದ ಇನ್ನೂರು ಕೋಟಿ ಡಿಪಾಸಿಟ್ ಅಲ್ಲಿ ಸುಮಾರು ಸಾವಿರದ ಆರ್ನೂರ ಎಂಬತ್ತು ಜನ ಕೆಲಸ ಮಾಡ್ತಾರೆ. ಸಾವಿರದ ಆರ್ನೂರು ಜನ ಎಂಬತ್ತು ಕೆಲಸ ಮಾಡ್ತಾರೆ. ಅದರಲ್ಲಿ ಪ್ರತಿ ವರ್ಷ ತೊಂಬತ್ತು ಕೋಟಿ ಅಷ್ಟು ಸಂಬಳಗಳು ಕೊಡಬೇಕು. ಲೆಕ್ಕ ಹಾಕೊಳ್ಳಿ, ನಾನು ಹೇಳಿದ್ದು ಸಾವಿರದ ಇನ್ನೂರು ಕೋಟಿ ಎಲ್ಲ ತಿಂದಾಕ್ಬಿಟ್ಟು ಈಗ ಅದನ್ನ ನಾನೂರು ಕೋಟಿಗೆ ತಂದಿದ್ದಾರೆ.
ಏನ್ ಮಾತಾಡ್ಲಿಕ್ಕೆ
ಅಲ್ಲೇನು ಉದ್ದೇಶ ಇದ್ದಿದ್ದು ಈ ಸಾವಿರದ ಇನ್ನೂರು ಕೋಟಿನ ಇಟ್ಕೊಂಡು ಅದರಲ್ಲಿ ಬರುವಂತ ಬಡ್ಡಿಯಲ್ಲಿ ನಡೆಸಬೇಕಾಗಿತ್ತು. ಪ್ರತಿ ವರ್ಷ ಈ ಸರಿ ನೇಮಕಾತಿಗಳಲ್ಲಿ ಈ ಸರಿ ಮುನ್ನೂರ ಐವತ್ತು ಪೋಸ್ಟ್ಗಳನ್ನ ನೇಮಕಾತಿ ಮಾಡ್ತಾ ಇದ್ದಾರೆ. ಈಗ ನಾನು ಹೇಳ್ದಲ್ಲ ಮೊನ್ನೆ ಕೆ ಪಿ ಎಸ್ ಸಿ ಎರಡು ಕೋಟಿ, ಮೂರು ಕೋಟಿ, ಒಂದು ಕೋಟಿ. ಇವತ್ತು ಅಲ್ಲಿ ಏನಾಗ್ತಾ ಇದೆ ಗೊತ್ತಾ? ಟೆಂಪರ್ವರಿ ತಗೊಂತಾ ಇರೋದು ಜಸ್ಟ್ ಆರು ತಿಂಗಳಿಗೆ ಅಂತ ತಗೊಂತಾರೆ. ಆರು ತಿಂಗಳು ಅಂದ್ರೆ ಎಷ್ಟು ವರ್ಷ ಬೇಕಾದ್ರೂ ಕಂಟಿನ್ಯೂ ಮಾಡ್ತಾರೆ. ಹರಾಜ್ ಹಾಕಿದ್ದಾರೆ ಇವತ್ತು ಐದು ಲಕ್ಷ, ಆರು ಲಕ್ಷ, ಏಳು ಲಕ್ಷ ಹರಾಜ್ ಕೂಗಿದ್ದಾರೆ ನೋಡಿ. ಮೊನ್ನೆ ನಾನು ಆ ನಿಮ್ಮ ಯೂನಿವರ್ಸಿಟಿಗೆ ಹಾರ ಹಾಕಿದ್ದಾರೆ ಅಧ್ಯಕ್ಷರೇ.
ನೋಟಿನಾರ
ಹೂವಿನ ಹಾರ ಅಲ್ಲ, ನೋಟಿನ ಹಾರ. ಸರ್ಕಾರದ ಯೂನಿವರ್ಸಿಟಿ,
ಲಂಚ ಲಂಚ
Which university?
ಆ
ಯಾವ university?
Open ಮೈಸೂರಲ್ಲ, open university, state open university.
Mysuru Mysuru open university ಕೊಡಪ್ಪ ಇದು ಸರ್ಕಾರದ ಯೂನಿವರ್ಸಿಟಿಗೆ ನೋಟುಗಳ ಹಾರ ಹಾಕಿದ್ದಾರೆ, ನೋಟುಗಳ ಹಾರ. ಸರ್ಕಾರಕ್ಕೆ ಗೌರವ ಬರುತ್ತಾ ಇದು? ಅಲ್ಲಿ ವೈಸ್ ಚಾನ್ಸಲರ್ ಯಾರು ನೇಮಕ ಮಾಡ್ತಾರೆ? ನೀವೇ ನೇಮಕ ಮಾಡಿರೋದು. ರಿಜಿಸ್ಟ್ರಾರ್ನ ಯಾರು ನೇಮಕ ಮಾಡ್ತೀರಾ? ನೀವೇ ನೇಮಕ ಮಾಡಿರೋದು. ದುಡ್ಡು ಯಾರಿಗೂ ಹೋಗ್ತೈತೆ? ಯಾರಿಗೂ ಹೋಗ್ತಾ ಇದೆ? ಯಾಕಂದ್ರೆ ನಾನು ಸಾವಿರದ ಇನ್ನೂರು ಕೋಟಿ ಮುನ್ನೂರು ನಾನೂರು ಕೋಟಿಗೆ ಬಂದಿದೆ ಅಂತ ಹೇಳಿದ್ರೆ ನೀವೇನ್ ಕ್ರಮ ತೆಗೆದುಕೊಳ್ತೀರಾ? ನೀವು ನಿಮ್ಮ ಅಧ್ಯಕ್ಷತೆಯಲ್ಲಿ ಕಮಿಟಿ ನೇಮಕ ಆಗಿದೆ, ಓಕೆ. ಆ ಆ ಅದನ್ನೇ ಹೇಳಿದ್ದು ನಾನು. ಹಾರ ಹಾಕಿರೋದು ನಮ್ಮ ಕಾಲದಲ್ಲ, ನಿಮ್ ಕಾಲದಲ್ಲಿ ಹಾರ ಹಾಕಿರೋದು. ಆ ಹಾರ ಹಾಕಿರೋದು. ಹಾ ಹಾ ಅದು ನಾನು ಹಾಕ್ಸಿಲ್ಲಪ್ಪ, ಯಾರು ಹಾಕಿದಾರೋ ನಿಮ್ಮ ವಿಡಿಯೋದಲ್ಲಿ ಬಂದಿದೆಯಲ್ಲ, ತಗೊಳ್ಳಿ, ಅವ್ರ ಮೇಲೆ ಕೇಸ್ ಹಾಕಿ. ಯಾರು ಹಾಕಿದಾರೆ? ನಾನು ಹಾಕಿಲ್ಲ, ಅಲ್ಲಿ ನೌಕರರು ಹಾಕಿದ್ದಾರೆ. ಮೈಸೂರಿನ ಯಾರು ಬಿಜೆಪಿಯ ಒಬ್ಬ ಕಾರ್ಯಕರ್ತನೂ ಇಲ್ಲ ಅಲ್ಲಿ.
ಅಲ್ಲಿ ಶಿವ್
ಅಲ್ಲಿನ ನೌಕರರು ಹಾಕಿರುವಂತ ಮಾಲೆ ಇದು. ಯಾರಿಗ್ ಮಾಲೆ? ಒಂದ್ ಕಡೆ ಯೂನಿವರ್ಸಿಟಿ ಮುಚ್ತೀರ, ಇನ್ನೊಂದ್ ಕಡೆ ಇರುವಂತ ಯೂನಿವರ್ಸಿಟಿನೇ ದರೋಡೆ ಮಾಡಕ್ಕೆ ಉಪಯೋಗ ಆಗ್ತಾ ಇದೆ. ಏನ್ ಕ್ರಮ ತೆಗೆದುಕೊಂಡಿದ್ದೀರಾ ನೀವು ಅಧ್ಯಕ್ಷ? ನನಗೇನು ನಾನೇನು ಆಪಾದನೆ ಇವ್ರು ತಗೊಂಡ್ರು ಅಂತ ನಾನೇನು ಆಪಾದನೆ ಮಾಡ್ತಾ ಇಲ್ಲ. ನಾನು ಆಪಾದನೆ ಮಾಡ್ತಾ ಇರೋವಂಥದ್ದು ಇಷ್ಟೆಲ್ಲ ಆದ್ರೂ ಕೂಡ ಏನು ಆ ವೈಸ್ ಚಾನ್ಸಲರ್ನ.